Hey guys, ಎಲ್ರಿಗೂ ನಮಸ್ತೆ. Welcome back to my channel Suhasini vlogs. ಏನಪ್ಪ ಇವತ್ತಿನ ರೆಸಿಪಿ ಅಂತ ನೋಡ್ತಿದ್ದೀರಾ? ಹೌದು, ಗರಿ ಗರಿ ಆಗಿರುವಂತಹ ಬಿಸಿ ಬಿಸಿ ದೋಸೆನ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ಸರಿ ಎಷ್ಟೇ ಟ್ರೈ ಮಾಡಿದ್ರೂ ಕ್ರಿಸ್ಪಿಯಾಗಿ ದೋಸೆ ಬರೋದಿಲ್ಲ, ಮೆತ್ತ ಮೆತ್ತಗಿರುತ್ತೆ. ಅಂದರೆ ಕೆಲವೊಬ್ಬರಿಗೆ ಸಾಫ್ಟ್ ಆಗಿದ್ದರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ತುಂಬ ಗರಿ ಗರಿ ಆಗಿದ್ದರೆ ಇಷ್ಟ ಆಗುತ್ತೆ. ಸೊ ಆ ರೀತಿ ಗರಿ ಗರಿಯಾಗಿ ಬರಬೇಕು ಅಂದರೆ ನಾವು ಯಾವ ರೀತಿ ಬ್ಯಾಟರ್ ಪ್ರಿಪೇರ್ ಮಾಡಬೇಕು ಆ್ಯಂಡ್ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕು ಅಂತ ಇವತ್ತು ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಟೂ ಫಿಫ್ಟಿ ಗ್ರಾಮಷ್ಟು ಅಕ್ಕಿನ ತಗೊಂಡಿದ್ದೀನಿ. ನೀವು ಯಾವ ಅಕ್ಕಿನಾದರೂ ಬಳಸ್ಕೋಬೋದು, ಅದೇ ಇದೆ ಅಂತ ಏನೂ ಇಲ್ಲ. ನಾನಿಲ್ಲಿ ರೇಷನ್ ಅಕ್ಕಿಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಗ್ಲಾಸ್ ಟೂ ಫಿಫ್ಟಿ ಗ್ರಾಮ್ಸ್ ಅಂದರೆ ಕಾಲು ಕೆ ಜಿ ಅಷ್ಟು ಇಡಿಸುತ್ತೆ. ಅದರಲ್ಲಿ ಒಂದು ಗ್ಲಾಸ್ ಅಷ್ಟು ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಫಿಫ್ಟಿ ಗ್ರಾಮ್ಸ್ ಆಗುವಷ್ಟು ನಾನು ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ಜಾಸ್ತಿ ಏನು ಆ್ಯಡ್ ಮಾಡ್ಕೋತಿಲ್ಲ. ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟು ಅಕ್ಕಿಗೆ ಫಿಫ್ಟಿ ಗ್ರಾಮ್ಸ್ ಅಷ್ಟು ಉದ್ದಿನ ಬೇಳೆನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಗುಂಡಿಗಿರುವಂತಹ ಉದ್ದಿನ ಬೇಳೆ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಬೇಳೆ ರೀತಿ ಬರುತ್ತಲ್ವ ಅದನ್ನಾದರೂ ಯೂಸ್ ಮಾಡ್ಬೋದು. ಸೊ ಉದ್ದಿನ ಬೇಳೆನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೇಮ್ ಎರಡು ಯಾವುದನ್ನು ಸಪ್ರೇಟ್ ಸಪ್ರೇಟಾಗಿ ನೆನೆಸ್ಕೋತಾ ಇಲ್ಲ. ಅಕ್ಕಿನ ಯಾವುದರಲ್ಲಿ ಹಾಕೋತಾ ಇದ್ದೀನೋ ಅದರಲ್ಲೇ ಉದ್ದಿನ ಬೇಳೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉದ್ದಿನಬೇಳೆ ಆ್ಯಡ್ ಮಾಡಿದಾದಮೇಲೆ ಇಲ್ಲಿ ಟೂ ಟೇಬಲ್ ಸ್ಪೂನ್ಸ್ ಅಷ್ಟು ತೊಗರಿಬೇಳೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸಾಂಬಾರ್ಗೆ ಬಳಸ್ತಿರಲ್ವ, ಸೇಮ್ ಅದೇ ತೊಗರಿಬೇಳೆನ ಆ್ಯಡ್ ಮಾಡ್ತಿರೋದು. ಅಂದರೆ ನಾನಿಲ್ಲಿ ಸಾಂಬಾರ್ಗೆ ಎರಡೂ ರೀತಿಯಾಗಿರುವಂಥ ಬೇಳೆನ ಯೂಸ್ ಮಾಡ್ತೀನಿ. ಸೊ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಯೆಲ್ಲೋ ಕಲರ್ನಾದರೂ ಯೂಸ್ ಮಾಡ್ಬೋದು, ಇಲ್ಲ ಆರೆಂಜ್ ಕಲರಲ್ಲಿರುವಂಥ ಬೇಳೆನಾದರೂ ಯೂಸ್ ಮಾಡ್ಬೋದು. ಬೇಳೆ ಯೂಸ್ ಮಾಡೋದು ನಿಮ್ಮ ಚಾಯ್ಸ್. ಸೊ ಯಾವ ಕಲರ್ ಅನ್ನೋದೇನು ಇಂಪಾರ್ಟೆಂಟ್ ಏನೂ ಇಲ್ಲ. ಜಸ್ಟ್ ಇಲ್ಲಿ ಟೂ ಟೇಬಲ್ ಸ್ಪೂನ್ಸ್ ಅಷ್ಟು ತೊಗರಿಬೇಳೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಕಡಲೆಬೇಳೆನ ಟೂ ಟೇಬಲ್ ಸ್ಪೂನ್ಸ್ ಅಷ್ಟು ಕೂಡ ಆ್ಯಡ್ ಮಾಡ್ಬೋದು. ಆ್ಯಂಡ್ ಅಲ್ಲಿ ಒಂದು ಕಾಲು ಚಮಚದಷ್ಟು ಮೆಂತ್ಯನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬೇಳೆ ಆ್ಯಡ್ ಮಾಡೋ ಪರ್ಪಸ್ ಏನು ಅಂತ ಅಂದರೆ ಕ್ರಿಸ್ಪಿನೆಸ್ಸು ಚೆನ್ನಾಗಿ ಬರುತ್ತೆ ಆ್ಯಂಡ್ ಕ್ರಿಸ್ಪಿನೆಸ್ಗಿಂತ ಜಾಸ್ತಿ ಕಲರ್ ಬರುತ್ತೆ. ಆ ರೀಸನ್ಗೋಸ್ಕರ ಬೇಳೆನ ಆ್ಯಡ್ ಮಾಡ್ಕೋತಿರೋದು. ಸೊ ಬೇಳೆ ಆ್ಯಡ್ ಮಾಡೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ವಾಟರಲ್ಲಿ ಕ್ಲೀನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಕೆಲವೊಂದು ಸರಿ ಅಕ್ಕಿಗೆ ಪಾಲಿಷ್ ಎಲ್ಲ ಮಾಡಿರ್ತಾರಲ್ವ, ಅಕ್ಕಿ ಒಂದೇ ಅಲ್ಲ ಬೇಳೆಗೂ ಸಹ ಪಾಲಿಷ್ ಆ್ಯಡ್ ಮಾಡಿರ್ತಾರೆ. ಸೊ ಆ ಒಂದು ರೀಸನ್ಗೆ ಇಲ್ಲಿ ಚೆನ್ನಾಗಿ ಉಜ್ಜಿ ವಾಶ್ ಮಾಡ್ಕೊಳ್ಳುವಂಥದ್ದು. ಜಾಸ್ತಿ ಉಜ್ಜೋ ಅವಶ್ಯಕತೆ ಇಲ್ಲ. ಜಸ್ಟ್ ವಾಟರ್ ಆ್ಯಡ್ ಮಾಡಿದ ತಕ್ಷಣ ಒನ್ ಟೂ ಟೈಮ್ಸ್ ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡಿಕೊಂಡ್ರೆ ಅದರಲ್ಲಿರುವಂಥ ವೈಟ್ನೆಸ್, ವೈಟ್ ಪೌಡರ್ ಥರ ಏನಾದರೂ ಆ್ಯಡ್ ಮಾಡಿದ್ರೂ ಸಹ ಅದು ಹೊರಗಡೆ ಬರುತ್ತೆ. ಸೊ ಚೆನ್ನಾಗಿರುವಂಥ ವಾಟರಲ್ಲಿ ಟೂ ಟೈಮ್ಸ್ ನಾನು ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಕ್ಕಿ ಬೇಳೆ ಎಲ್ಲ ಕ್ಲೀನಾಗಿ ಮುಳುಗೋಷ್ಟು ವಾಟರ್ನ ಆ್ಯಡ್ ಮಾಡಿ ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಸೊ ಈಗ ಅವಲಕ್ಕಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ, ನೆನೆಸ್ಕೋಬೇಕಾಗತ್ತೆ. ಟೂ ಟೇಬಲ್ ಸ್ಪೂನ್ಸ್ ಅಷ್ಟು ನಾರ್ಮಲ್ ಅವಲಕ್ಕಿನ ಅದನ್ನು ಸಹ ಟೂ ಟೂ ಒನ್ನಿಂದ ಟೂ ಟೈಮ್ಸ್ ಇದನ್ನು ವಾಶ್ ಮಾಡಿಕೊಂಡು ನೀರನ್ನೆಲ್ಲ ಹೊರಗಡೆ ತೆಗೆದು ಅವಲಕ್ಕಿ ಎಲ್ಲ ಮುಳುಗೋಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಇಲ್ಲಿ ಅವಲಕ್ಕಿಗೆ ನಮಗೆ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗುತ್ತೆ, ಯಾಕಂದರೆ ಅದು ಸ್ವಲ್ಪ ಉಬ್ಬುತ್ತೆ ಅಲ್ವಾ. ಸೊ ಆ ರೀಸನ್ಗಾಗಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿಕೊಂಡು ಇದನ್ನು ಆರರಿಂದ ಏಳು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿ ಇಟ್ಕೋಬೇಕು. ಮಾರ್ನಿಂಗ್ ನೀವೇನಾದರೂ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಏನಾದರೂ ಹಾಕಿದ್ರೆ, ನೆನ್ ನೆನೆಯೋಕ್ಕೆ ಹಾಕಿದ್ರೆ ಈವ್ನಿಂಗ್ ಫೋರ್ ಇಲ್ಲ ಫೈವ್ ಓ ಕ್ಲಾಕ್ಗೆ ನೀವು ಇದನ್ನು ರುಬ್ಕೋಬೋದು. ಸೊ ಇದರಲ್ಲಿರೋಂಥ ನೀರನ್ನೆಲ್ಲ ಚೆನ್ನಾಗಿ ಬಗ್ಗಿಸ್ಬಿಟ್ಟು ನಾನು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ನೋಡಿದ್ರಲ್ವ, ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿ ನೋಡಿದ್ರೇ ಬೇಳೆ ಎಲ್ಲ ಚೆನ್ನಾಗಿ ನೆಂದಿರೋದು ಗೊತ್ತಾಗುತ್ತೆ. ಕೈಯಲ್ಲಿ ಪ್ರೆಸ್ ಮಾಡಿದಾಗನೇ ಬೇಳೆ ಎಲ್ಲ ಕಟ್ಟಾಗ್ತಾ ಇದೆ. ಸೊ ನೀರನ್ನೆಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ನಿಮಗೆ ಮಿಕ್ಸಿ ಜಾರ್ಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೆ ಅಷ್ಟು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ತುಂಬ ಸ್ಮೂತಾಗಿ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ರವೆ ರವೆ ಥರ ಇದ್ದರೆ ಸಾಕಾಗತ್ತೆ. ನಾ ನೀವು ಯಾರಾದರೂ ಗ್ರೈಂಡರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದರೆ ಒಟ್ಟಿಗೆ ಎಲ್ಲದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ವಾಟರ್ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅಂದರೆ ಅಕ್ಕಿ ಮುಳುಗೋಷ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ರವೆ ರವೆ ಥರ ಇದ್ದರೆ ಸಾಕಾಗತ್ತೆ. ನಾನೀಗ ಯಾವುದರಲ್ಲಿ ಸ್ಟೋರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಆ ಪಾತ್ರೆಗೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಅದೇ ರೀತಿ ಕಂಪ್ಲೀಟಾಗಿ ಇರೋವಂತಹ ಎಲ್ಲ ಅಕ್ಕಿನೂ ಸಹ, ಅಂದರೆ ನೆನೆಸ್ಕೊಂಡಿರೋ ಅಕ್ಕಿನ ಇಲ್ಲಿ ಕಂಪ್ಲೀಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಏನಾದರೂ ವಾಟರ್ ಎಷ್ಟು ಆ್ಯಡ್ ಮಾಡ್ಕೋಬೇಕು ಅಂತ ಏನಾದರೂ ಗೊತ್ತಾಗ್ತಾ ಇಲ್ಲ ಅಂತಂದರೆ, ರುಬ್ಬುವಾಗ ಸ್ವಲ್ಪ ಗಟ್ಟಿ ಅಂತ ಏನಾದರೂ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ಆ ಟೈಮಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಲಾಸ್ಟಲ್ಲಿ ಇನ್ನೇನು ಅಕ್ಕಿ ಎಲ್ಲ ಮುಗ್ದಿದೆ ಗ್ರೈಂಡ್ ಮಾಡ್ಕೊಳ್ಳೋದು ಅನ್ನೋವಾಗ ಸೇಮ್ ಅಕ್ಕಿ ಜೊತೆಲೇ ನೆನೆಸ್ಕೊಂಡಿರುವಂತಹ ಅವಲಕ್ಕಿನೂ ಆ್ಯಡ್ ಮಾಡಿಕೊಂಡು ತರಿ ತರಿಯಾಗಿ ಅಂದರೆ ರವೆ ರೀತಿ ರುಬ್ಕೋಬೇಕಾಗತ್ತೆ. ನೀವು ಅವಲಕ್ಕಿನ ಲಾಸ್ಟಲ್ಲೇ ಆ್ಯಡ್ ಮಾಡಬೇಕಂತ ಏನೂ ಇಲ್ಲ. ಅಕ್ಕಿನ ರುಬ್ಕೊಳ್ಳೋವಾಗ ಸ್ವಲ್ಪ ಸ್ವಲ್ಪ ಅವಲಕ್ಕಿನ ಜೊತೆಲೇ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೋದು. ಸೊ ಈಗ ನಾನಿಲ್ಲಿ ಜಾಸ್ತಿ ವಾಟರ್ನ ಆ್ಯಡ್ ಮಾಡ್ತಾ ಇಲ್ಲ. ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದನ್ನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ನ ನಾನು ಈಗಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಾಲ್ಟ್ ನೀವು ರಾತ್ರಿನೇ ಹಾಕ್ಕೋಬೋದು, ಇಲ್ಲ ಮಾರ್ನಿಂಗ್ ಸಹ ಹಾಕ್ಕೋಬೋದು. ಇಲ್ಲಿ ಕಲ್ಲುಪ್ಪು ಇಲ್ವಾ ಪುಡಿ ಉಪ್ಪು ಯಾವುದಾದ್ರೂ ಆ್ಯಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಸಾಲ್ಟ್ ಆ್ಯಡ್ ಮಾಡಿದಾದಮೇಲೆ ಕೈಯಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಯಾವುದೇ ಥರ ಸೋಡಾನ ನಾನು ಆ್ಯಡ್ ಮಾಡ್ತಾ ಇಲ್ಲ. ಸೋಡಾ ಅಥವಾ ಈಸ್ಟ್ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಸಾಲ್ಟ್ ಅಷ್ಟೇ ಆ್ಯಡ್ ಮಾಡಿಬಿಟ್ಟು ಈ ರೀತಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ತೂಕವಾಗಿರೋಂಥ ಯಾವುದಾದ್ರೂ ಒಂದು ಕಲ್ಲನ್ನು ಅದ್ರ ಮೇಲೆ ಇಟ್ಟು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಫರ್ಮೆಂಟ್ ಆಗಬೇಕು ಅಂತಂದರೆ ಲೆವೆನ್ ಟು ಟ್ವೆಲ್ ಅವರ್ಸ್ ಬೇಕಾಗುತ್ತೆ. ಸೊ ಕೆಲವೊಂದು ಸರಿ ಚಳಿಗಾಲದಲ್ಲಿ ಇದು ಫರ್ಮೆಂಟ್ ಆಗೋದಿಲ್ಲ, ಉಬ್ಬಿ ಬರೋದಿಲ್ಲ. ಸೊ ಏನೂ ತೊಂದರೆ ಇಲ್ಲ. ಇಂಗ್ರೀಡಿಯೆಂಟ್ಸ್ ಏನು ಆ್ಯಡ್ ಮಾಡ್ಕೊಂಡಿರ್ತೀವಿ ಅದರಲ್ಲಿ ನಿಮಗೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿಯೇ ದೋಸೆ ಬರುತ್ತೆ. ಇನ್ ಕೇಸ್ ನಿಮಗೆ ಉಬ್ಬಿ ಬಂದಿಲ್ಲ ಅಂತಂದರೆ ತೊಂದರೆ ಇಲ್ಲ. ಬಿಸಿ ಬಿಸಿ ಆಗಿರುವಂತಹ ನೀರನ್ನು ಚೆನ್ನಾಗಿ ಕಾಯಿಸಿ ಒಂದು ಅಗಲವಾಗಿರುವಂತಹ ಪ್ಲೇಟಲ್ಲಿ ನೀರನ್ನ ಆ್ಯಡ್ ಮಾಡಿಕೊಂಡು ರುಬ್ಕೊಂಡಿರುವಂತಹ ಬ್ಯಾಟರ್ನ ಅದರಲ್ಲಿ ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ಹಿಟ್ಟು ಉಬ್ಬಿ ಬರುತ್ತೆ. ಇದು ಟ್ವೆಲ್ ಅವರ್ಸ್ ಆದಮೇಲೆ ಹಿಟ್ಟು ಅಷ್ಟೊಂದು ಉಬ್ಬಿ ಬಂದಿಲ್ಲ, ಸೊ ತೊಂದರೆ ಇಲ್ಲ. ನಾನು ಹಾಗೇನೆ ದೋಸೆ ಹಾಕ್ತಾ ಇದ್ದೀನಿ. ಸೊ ಆದರೂ ಕೂಡ ಕ್ರಿಸ್ಪಿಯಾಗಿಯೇ ಬರುತ್ತೆ. ಆ್ಯಂಡ್ ಬೆಳಗ್ಗೆ ನೀವು ದೋಸೆ ಮಾಡ್ಕೊಳ್ಳೋದಕ್ಕೆ ಐದು ನಿಮಿಷದ ಮುಂಚೆ ಒಂದು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ಕೆಲವೊಬ್ಬರು ಇಲ್ಲಿ ರವೆನ ಸಹ ಆ್ಯಡ್ ಮಾಡ್ಕೊತಾರೆ, ಕ್ರಿಸ್ಪಿನೆಸ್ ಜಾಸ್ತಿ ಬರಬೇಕು ಅಂತ.
ಬಟ್ ರವೆ ಆ್ಯಡ್ ಮಾಡಿಲ್ಲ ಅಂದರೂ ಸಹ ಕ್ರಿಸ್ಪಿಯಾಗಿಯೇ ಬರುತ್ತೆ. ಬೇಕಿದ್ದರೆ ನೀವು ಇಲ್ಲಿ ಟೂ ಟೇಬಲ್ ಸ್ಪೂನ್ಸ್ ಅಷ್ಟು ರವೆನ ಆ್ಯಡ್ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ಅದನ್ನು ಚೆನ್ನಾಗಿ ಮೆತ್ತಗಾಗೋವರೆಗೂ ಬಿಡಬೇಕು. ಅಂದರೆ ರವೆ ಸ್ವಲ್ಪ ಅರಳು ಅರಳ್ದಂಗೆ ಆಗಬೇಕು. ಆ ಟೈಮ್ವರೆಗೂ ಬಿಟ್ಟು ನೀವು ದೋಸೆನ ಹಾಕ್ಕೊಂಡ್ರೆ ಅದು ಸಹ ನಿಮಗೆ ಗರಿ ಗರಿಯಾಗಿಯೇ ಬರುತ್ತೆ. ಸೊ ಈಗ ಹೆಂಚಿನ ಮೇಲೆ ನಾನು ದೋಸೆನ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ತುಪ್ಪ, ಬೆಣ್ಣೆ ಏನಾದರೂ ಯೂಸ್ ಮಾಡ್ಬೋದು. ಮಸಾಲೆ ದೋಸೆ ಅಥವಾ ಮನೇಲಿ ಏನು ಯಾವುದೇ ಥರ ದೋಸೆನ ನಾವು ಮಾಡ್ಕೋತಿದ್ದೀವಿ ಅಂದರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಜಾಸ್ತಿ ಇದ್ದರೆ ಇನ್ನೂ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಸೊ ಆ ಒಂದು ರೀಸನ್ಗೆ ಇಲ್ಲಿ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ನಿಮಗೆ ಕಡಿಮೆ ಬೇಕು ಅಂತಂದರೆ ಕಡಿಮೆ ಆಯಿಲ್ನ ಸಹ ಯೂಸ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೆ ಬೇಕಾಗಿರೋ ಶೇಪ್ಸಲ್ಲಿ ನೀವು ಮಾಡ್ಕೋಬೋದು. ಸೊ ದೋಸೆ ಮಾಡುವಾಗ ಬೆಣ್ಣೆ ಅಥವಾ ತುಪ್ಪನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಸೊ ಬೆಣ್ಣೆ ಹಾಕೊಳ್ಳೋದಕ್ಕೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದ್ರದ್ದು ಸ್ಮೆಲ್ಲು ಸಹ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಈಗ ತುಂಬ ಟೇಸ್ಟಿಯಾಗಿ ಅಷ್ಟೇ ಗರಿಗರಿಯಾಗಿ ಇರುವಂಥ ಮಸಾಲ ದೋಸೆ ರೆಡಿ ಆಗಿದೆ. ದೋಸೆಗೆ ಕಾಂಬಿನೇಷನ್ ಆಗಿ ನೀವು ಚಟ್ನಿ, ಪಲ್ಯ ಅಥವಾ ಮನೇಲಿ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೆ ಅದರಲ್ಲಿ ನೀವು ಸರ್ವ್ ಮಾಡ್ಕೋಬೋದು. ಒಂದು ಸ್ಮಾಲ್ ಸಜೆಷನ್ ಏನು ಅಂದರೆ, ನಾವು ಅಕ್ಕಿನ ನೆನೆಸ್ಕೊಳ್ಳೋವಾಗ ಅವಲಕ್ಕಿನ ನೆನೆಸ್ಕೊಂಡಿರ್ತೀವಿ ಅಲ್ವಾ? ಸೊ ಅವಲಕ್ಕಿ ಒಂದೇ ಸಾಕು ಇದನ್ನು ಕ್ರಿಸ್ಪಿಯಾಗಿ ಪ್ರಿಪೇರ್ ಮಾಡೋದಕ್ಕೆ. ರವೆ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವೇನಾದರೂ ಅವಲಕ್ಕಿನ ನೆನೆಸ್ಕೊಳ್ಳೋದು ಮರ್ತೋಗಿದ್ದರೆ ಬೇಕಾದರೆ ನೀವು ಈ ಟೈಮಲ್ಲಿ ಅಂದರೆ ದೋಸೆನ ಹಾಕೊಳ್ಳೋದಕ್ಕೆ ಫಿಫ್ಟೀನ್ ಮಿನಿಟ್ಸ್ ಮುಂಚೆ ನೀವು ರವೆನ ಆ್ಯಡ್ ಮಾಡಿಕೊಂಡು ಫಿಫ್ಟೀನ್ ಮಿನಿಟ್ಸ್ ಅದನ್ನು ಸೋಕ್ ಮಾಡೋದಕ್ಕೆ ಬಿಟ್ಟರೆ ಸಾಕಾಗತ್ತೆ. ಸೊ ನೋಡಿದ್ರಲ್ವ, ಇಷ್ಟೇ ಸಿಂಪಲ್ ಆಗಿ ಕ್ರಿಸ್ಪಿಯಾಗಿ ದೋಸೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಖಂಡಿತ ನೀವು ಮನೇಲಿ ಟ್ರೈ ಮಾಡಿ. ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಇನ್ನೂ ಇನ್ನಷ್ಟು ಡಿಫ್ರೆಂಟ್ ರೆಸಿಪೀಸ್ಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡೋ ಯಾವುದೇ ಒಂದು ರೆಸಿಪಿ ಆಗಲಿ ನಿಮಗೆ ಫಸ್ಟ್ ನೋಟಿಫಿಕೇಷನಲ್ಲಿ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.